ನಾವು ಬ್ರಾಹ್ಮಣ ಸಮಾಜದ ಅಧ್ಯಕ್ಷರಾಗಿ ದಿನಾಂಕ ಹತ್ತೊಂಬತ್ತರಿಂದ ಇಪ್ಪತ್ತೈದರವರೆಗೆ ನಾವು ಭಾಗವತ ಪುರಾಣ ಅಂಥೇಳಿ ಸಮಾಜದ ವತಿಯಿಂದ ಹೇಳಿಸ್ತಾ ಇದ್ದೀನಿ ದಯವಿಟ್ಟು ತಾವುಗಳೆಲ್ಲ ಈ ಪುರಾಣದ ಬಗ್ಗೆ ಮಹತ್ವದ ಬಗ್ಗೆ ತಿಳ್ಕೊಳಕ್ಕೆ ಬರಬೇಕು ಅನ್ನುವಂಥ ಒಂದು ಮ ನಾನು ಇದು ಕೊಡ್ತಾ ಇದ್ದೀನಿ ಈ ಮೂಲಕ ತಮಗೆ ತಿಳುವಳಿಕೆ ಕೊಡುತ್ತಿದ್ದೇನೆ ಆದ ಕಾರಣ ತಾವುಗಳೆಲ್ಲ ಬಂದು ಇದೇ ಬ್ರಾಹ್ಮಣರು ಅಷ್ಟೇ ಬರಬೇಕಂತೇನಿಲ್ಲ ಎಲ್ಲ ಸಮಾಜದವರು ಬಂದು ಇದರ ಮಹತ್ವ ಬಗ್ಗೆ ತಿಳ್ಕೊಳ್ಳೋ ಸಲುವಾಗಿ ನಾನು ಎಲ್ಲರಿಗೂ ಸಹಕಾರ ಮಾಡಿ ಬರಲಿಕ್ಕೆ ಹೇಳಲಿಕ್ಕೆ ಸಾಯಂಕಾಲ ಆರು ಗಂಟೆಯಿಂದ ಏಳು ಏಳುವರೆವರೆಗೂ ಆಗುತ್ತೆ ಕೃಷ್ಣ ಮಠ ಮತ್ತು ಪಿ ಡಿ ಸ್ಕೂಲ್ ಬಾಗಲಕೋಟೆ ರೋಡಲ್ಲಿ ನಡೀತಾ ಇರುತ್ತೆ ಭಾಗವತ್ ಪುರಾಣ ಭಾಗವತ್ ಪುರಾಣವನ್ನು ಕೇಳಬೇಕೆಂದು ತಮ್ಮೆಲ್ಲರಿಗೂ ಈ ಮೂಲಕ ವಿನಂತಿ ಮಾಡಿಕೊಡ್ತಾರೆ ಹತ್ತೊಂಬತ್ತರಿಂದ ಹತ್ತೊಂಬತ್ತು ತಾರೀಕು ಸಾಯಂಕಾಲ ಆರು ಗಂಟೆಯಿಂದ ಏಳುವರೆ ಇಪ್ಪ ದಿನಾಂಕ ಇಪ್ಪತ್ತೈದರಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ಸಾಯಂಕ ಹನ್ನೊಂದು ಗಂಟೆವರೆಗೂ ಅಷ್ಟೇ ಮಂಗಳ ಕಾರ್ಯಕ್ರಮ ಅಂತ ಹೇಳ್ತೀವಿ ನಾವು ಆ ಕಾರ್ಯಕ್ರಮವನ್ನು ಜರುಗಿಸ್ಬೇಕಂತ ಹೇಳಿ ವಿನಂತಿ ಮಾಡ್ತೀವಿ ಯಾರು ಪ್ರವಚನಕಾರ ಯಾರು ಬರ್ತಾ ಇದ್ದಾರೆ ಸ ಪ್ರವಾಣಕಾರ್ ಬದರಿ ಅಂತ ಹೇಳಿ ಅಂಥೇಳಿ ಬದರ್ ನಾರಾಯಣಾಚಾರ ಅಂಥೇಳಿ ಮೈಸೂರದವರು ಅವರು ಬರುತ್ತಿದ್ದಾರೆ ಈಗ ಅವರು ಮದ್ರಾಸ್ದಲ್ಲಿದ್ದಾರೆ ಮದ್ರಾಸ್ದಿಂದ ನಾಳೆ ಹತ್ತೊಂಬತ್ತಕ್ಕೆ ಬೆಳಗ್ಗೆ ಇಲ್ಲಿ ಬರ್ತಾರೆ ಯಾವುದು ಕಾರ್ಯಕ್ರಮ ಒಂದು ರೂಪಿಸೀವಿ ಮುಂದಾದರೂ ನಿಮ್ಮಿಂದ ಎಲ್ಲ ಸಹಕಾರ ಬೇಕು ಎಲ್ಲರೂ ಬರಬೇಕಂತ ಹೇಳಿ ವಿನಂತಿ ಮಾಡ್ಕೊತೀವಿ ಧನ್ಯವಾದ ಇನ್ನೊಬ್ಬರ ಸರ್ತಿ ನಗರದಿಂದ ಮಹಾಪಂಡಿತರಾಗಿರ್ತಕ್ಕಂಥ ಭಾಳ ವಿದ್ಯಾಭ್ಯಾಸವನ್ನು ಮಾಡಿಕೊಂಡು ಈ ಆಧ್ಯಾತ್ಮಿಕ ಲೈನದಲ್ಲಿ ಪರಿಣಿತಿಯನ್ನು ಪಡೆದಿರ್ತಕ್ಕಂಥ ಪಂಡಿತರಾದಂಥ ಬಾದರ ನಾರಾಯಣಾಚಾರ್ಯ ಅವರು ನಮ್ಮ ಬಿಜಾಪುರ ನಗರಕ್ಕೆ ಆಗಮಿಸ್ತಾ ಇದ್ದಾರೆ ಅವರು ಬಹುಶಃ ನಮ್ಮ ವಿಜಯಪುರ ನಗರದಲ್ಲಿ ಇದು ಈ ಜ್ಞಾನಸಪ್ತದ್ರಹಸ್ದು ಮಟ್ಟು ಮೊದಲೇ ಕಾರ್ಯಕ್ರಮ ಇಲ್ಲಿ ನಾವು ಭಾಗವತ ಸಪ್ತಾಹ ಅಂತ ಇಟ್ಟಿದ್ದೀವಿ ಇದು ಹತ್ತೊಂಬತ್ತನೇ ತಾರೀಕು ಸೋಮವಾರದಿಂದ ಶುರುವಾಗ್ತದೆ ಏಳು ದಿವಸ ಆಮೇಲೆ ಇಪ್ಪತ್ತೈದು ರವಿವಾರ ದಿವಸ ಅದರ ಮಂಗಳ ಆಗ್ತದೆ ಆ ಕೊನೆಯ ದಿವಸ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ನಾವು ಪ್ರಸಾದ ಅಂದರೆ ಊಟದ ವ್ಯವಸ್ಥೆ ಬಗೆರೆ ಇಟ್ಟಿದ್ದೀವಿ ದಯಮಾಡಿ ಎಲ್ಲ ಭಕ್ತಾದಿಗಳು ಮತ್ತು ಆಸಕ್ತರು ನೀವು ಮಾಧ್ಯಮದವರು ಕೂಡ ಬಂದು ಪ್ರಸಾದವನ್ನು ಸ್ವೀಕರಿಸಿ ಗುರುಗಳಿಂದ ಅನುಗ್ರಹ ಪಡೆದುಕೊಳ್ಳಬೇಕು ಅಂತೇಳಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿ ಬಗ್ಗೆ ಬಗ್ಗೆ ಅವರು ಭಾಗವತ ಭಾಗವತ ಬಗ್ಗೆ ಹೇಳ್ತಾರೆ ಭಾಗವತ ಅಂದರೆ ಈ ದೇ ಸ್ವತಃ ಪರಮಾತ್ಮನೇ ರುದ್ರದೇವರ ಆಣತಿಯಂತೆ ಹತ್ತು ಅವತಾರಗಳನ್ನು ತೊಟ್ಟರು ಇಷ್ಟು ದೇವರು ಆ ಹತ್ತು ಅವತಾರಗಳನ್ನು ತೊಟ್ಟಾಗ ಒಂದೊಂದು ಅವತಾರದಲ್ಲಿ ಒಂದೊಂದು ದುಷ್ಟಶಕ್ತಿಯನ್ನು ಮರ್ದನ ಮಾಡಿದಾರೆ ಅಲ್ಲಿ ಆ ಅಂಥ ಒಂದು ಭಾಗವತ ಹತ್ತು ಅವತಾರಗಳ ಪೈಕಿ ಮ ಮೊದಲೆದ್ದು ಮತ್ಸ್ಯಾವತಾರ ಕುರ್ಮಾವತಾರ ಅವತಾರ ಆಮೇಲೆ ನರಸಿಂಹ ಅವತಾರ ಆಮೇಲೆ ಅವತಾರ ರಾಮಾವತಾರ ಕೃಷ್ಣಾವತಾರ ಇಷ್ಟು ಬೌದ್ಧಾವತಾರ ಕಲಿಕೆ ಅವತಾರ ಹತ್ತು ಅವತಾರಗಳು ಇದು ನಡೆದಿದ್ದು ಕಲಿಯುಗ ನಮ್ಮದು ಈ ಕಲಿಯುಗದಲ್ಲಿ ನಡೆದಿರ್ತಕ್ಕಂಥ ನಾವು ಭಾಳ ದಿನನಿತ್ಯ ಪಾಪಗಳನ್ನು ಹೆಚ್ಚಾಗಿ ಬಿಟ್ಟದೆ ನಾವು ತಿಳಿಯಲಾರ್ದೆನೋ ತಿಳಿಯುವುದು ಅಜ್ಞಾನಗಳೇ ಆಗಿಬಿಟ್ಟಿವಿ ಆ ಭಾಗವತನ್ನು ಕೇಳೋದರಿಂದ ಏನು ಲಾಭದ ಅಂದರೆ ನಾವು ತಿಳಿಯದೇ ಮಾಡಿರ್ತಕ್ಕಂಥ ತಿಳಿದೋ ಮಾಡಿರ್ತಕ್ಕಂಥ ಎಲ್ಲ ತಪ್ಪುಗಳು ಎಲ್ಲ ಪಾಪಗಳು ಇದರಿಂದ ಪರಿಹಾರ ಆಗ್ತವೆ ಅಂತಕ್ಕಂಥ ಒಂದು ಧರ್ಮದ ಸಂದೇಶ ಆ ಒಂದು ಸಂಕಲ್ಪವನ್ನು ನಮ್ಮ ಎಲ್ಲ ನಾಗರಿಕರಿಗೆ ಇದನ್ನು ಮುಟ್ಟಿಸಬೇಕಂತ ಒಂದು ಕಾರ್ಯವನ್ನು ನಾವು ತಾವರಗೇರಿಯವರು ವಿಶ್ವನಾಥ್ ಕುಲಕರ್ಣಿಯವರು ರವಿ ಜಾಗೀರ್ದಾರರು ಹಮ್ಮಿಕೊಂಡಿದ್ದರು हार्मिक कुलकर्णी और टीचर निवृत्त प्राथमिक शाला शिक्षक संघ कार्यदर्शी ऐसे ही खबर देखने के लिए यू टीवी न्यूज एक्सप्रेस को लाइक करें शेयर करें कमेंट करें और सब्सक्राइब करना ना भूलिए आपके विचार हमारे लिए बहुत मायने रखते हैं